ಅಥೆಂಟಿಕ್ ಮಂಗಳೂರು ಕ್ಯುಸಿನ್ನ ನೀವು ಟ್ರೈ ಮಾಡಬೇಕಂತ ಅಂದರೆ ಮಚ್ಲಿ ರೆಸ್ಟೋರೆಂಟ್ಗೆ ವಿಸಿಟ್ ಮಾಡ್ಬೋದು. ನಾವು ಮಂಗಳೂರಲ್ಲಿ ಸರ್ಚ್ ಮಾಡಿದಾಗ ನಮಗೆ ಮಚಲಿ ರೆಸ್ಟೋರೆಂಟ್ ಫಸ್ಟ್ ಆಪ್ಷನಲ್ಲಿತ್ತು. ಸೊ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ತುಂಬ ಜನ ಇರ್ತಾರೆ, ವೆಯ್ಟಿಂಗ್ ಟೈಮ್ ಕೂಡ ಇರುತ್ತೆ. ಬಟ್ ನಾವು ಹೋದಾಗ ಚೆನ್ನಾಗಿ ಮ್ಯಾನೇಜ್ ಮಾಡಿ ನಮಗೆ ಬೇಗನೆ ಸೀಟ್ ಅರೇಂಜ್ ಮಾಡಿ ಕೊಟ್ಟರು. ಮತ್ತು ಸರ್ವಿಂಗ್ ಕೂಡ ಅಷ್ಟೇ ಬೇಗ ಬೇಗ ಮಾಡ್ತಾರೆ, ಯಾಕಂದರೆ ಅಷ್ಟು ಜನ ಇರ್ತಾರೆ, ಅಷ್ಟು ಕ್ರೌಡ್ನ ಕಂಟ್ರೋಲ್ ಮಾಡೋದಕ್ಕೆ ಬೇಗ ಬೇಗ ಸರ್ವ್ ಕೂಡ ಮಾಡ್ತಾರೆ. ಆ್ಯಂಡ್ ನಾವಿಲ್ಲಿ ಒಂದು ಫಿಶ್ ತಾಲಿ ತೊಗೊಂಡ್ವಿ, ಹಾಗೆ ನೀರು ದೋಸೆ ತೊಗೊಂಡ್ವಿ. ಅದ್ರ ಜೊತೆಗೆ ಪುಳಿ ಮುಂಚಿ ಅಂತ ತೊಗೊಂಡ್ವಿ, ಬಾಂಗ್ಡಾದು. ಆಮೇಲೆ ಸ್ಕ್ವಿಡ್ಸ್ನ ಟ್ರೈ ಮಾಡಿರಲಿಲ್ಲ ನಾವು ಯಾವತ್ತೂ, ಸೊ ಅದಕ್ಕೋಸ್ಕರ ಸ್ಕ್ವಿಡ್ಸ್ನ ಟ್ರೈ ಮಾಡೋಣ ಅಂತ ತರಿಸಿದ್ವಿ. ಮತ್ತು ಫಸ್ಟೇ ಫ್ರೈ ಎಲ್ಲ ತರಿಸಿದ್ರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಡೀಪ್ ಫ್ರೈ ಮಾಡಿರೋದು ಸ್ಕ್ವಿಡ್ಸ್ ತರಿಸಿದ್ವಿ. ಮತ್ತು ಅಲ್ಲಿನ ಸ್ಪೆಷಲ್ ನೀರು ದೋಸೆ ಆರ್ಡ್ರ್ ಮಾಡಲಿಲ್ಲ ಅಂದರೆ ಹೇಗೆ ಅಂದ್ಬಿಟ್ಟು ನೀರು ದೋಸೆ ಮತ್ತು ಪ್ರಾನ್ಸ್ದು ಗೀ ರೋಸ್ಟ್ನ ಆರ್ಡ್ರ್ ಮಾಡಿದ್ವಿ. ನಾವು ಯೂಶ್ವಲಿ ಬ್ಯಾಂಗ್ಳೂರ್ ಸೈಡಲ್ಲೆಲ್ಲ ದೊಡ್ಡ ದೊಡ್ಡದು ಪ್ರಾನ್ಸ್ನ ತಿಂದಿರ್ತೀವಿ, ಇಲ್ಲಿ ಬೇಬಿ ಪ್ರಾನ್ಸ್ ಥರ ಇತ್ತು. ಮತ್ತು ಫಿಶ್ ಥಾಲಿಯಲ್ಲಿ ನಮಗೆ ಈ ಹಳಸಿನ್ಕಾಯ್ದು ಪಲ್ಯ ಕೊಟ್ಟಿದ್ದರು. ಅಲ್ಲಿಗೆ ಬಂದ ಮೇಲೆ ನಾವು ಫಿಶ್ಶು, ಪುಳಿ ಮುಂಚಿ ಇದೆಲ್ಲ ತಿನ್ನಲಿಲ್ಲ ಅಂದರೆ ಸರಿ ಹೋಗಲ್ಲ ಅಂತ ನಾವು ಆರ್ಡರ್ ಮಾಡ್ಕೊಂಡಿದ್ವಿ. ಮತ್ತು ಇದು ಫಿಶ್ ಬಂದುಬಿಟ್ಟು ಕಾಣೆ ಫಿಶ್ ಅಂತ, ಅಲ್ಲಿ ಲೋಕಲ್ ವೆರೈಟಿ ಇದು. ಅದು ಕೂಡ ಅಂದರೆ ತವಾ ರೋಸ್ಟ್ ತೊಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. ಇದು ಪುಳಿ ಮುಂಚಿ ಏನಿದೆ ಇದನ್ನು ನಾವು ಬಾಂಗ್ಡಾ ಫಿಶ್ ಬರುತ್ತಲ್ಲ ಅದ್ರದ್ದು ತೊಗೊಂಡಿದ್ವಿ. ಇಲ್ಲಿ ನೀವು ಯಾವುದೇ ಡಿಶ್ ತೊಗೊಂಡ್ರು ಅದರಲ್ಲಿ ಕೋಕೋನಟ್ ಎಸೆನ್ಸ್ ಇದ್ದೇ ಇರುತ್ತೆ. ಅದೇ ಮಂಗಳೂರು ಕ್ಯುಸಿನ್ಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ನೀವು ಗೀ ರೋಸ್ಟ್ ಇರಲಿ, ಮತ್ತು ಅವರು ಯೂಸ್ ಮಾಡೋ ಪೇಸ್ಟ್ ಅಥವಾ ಆಯಿಲ್ಸ್ ಎಲ್ಲ ಜಾಸ್ತಿ ಕೋಕೋನಟ್ಟೇ ಇರುತ್ತೆ. ಸೊ ಅದ್ರ ಫ್ಲೇವರ್ ನಿಮಗೆ ಎನ್ಹ್ಯಾನ್ಸ್ ಆಗಿರುತ್ತೆ. ಶ್ರೇಯಾನ್ಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಅವನಿಗೆ ಸ್ಕ್ವಿಡ್ಸ್ ಡೀಪ್ ಫ್ರೈ ತೊಗೊಂಡಿದ್ವಲ್ಲ, ಅದನ್ನು ತುಂಬ ಇಷ್ಟಪಟ್ಟು ತಿಂದರು. ನಾವು ಯಾವತ್ತೂ ಸ್ಕ್ವಿಡ್ಸ್ ಟ್ರೈ ಮಾಡಿರಲಿಲ್ಲ, ಬಟ್ ಏನು ಅನ್ನಿಸ್ಲಿಲ್ಲ ನಮಗೆ, ಚೆನ್ನಾಗೇ ಇದೆ ಅಂತ ಅನ್ನಿಸ್ತು. ನೀವು ಕೂಡ ಒಂದು ಸತಿ ಇದನ್ನು ಟ್ರೈ ಮಾಡ್ಬೋದು.